ದಾಂಪತ್ಯ ಬದುಕಿಗೆ ಕಾಲಿಟ್ಟ ಸೀತಾರಾಮ ಧಾರಾವಾಹಿ ನಟಿ ಮೇಘನಾ ಶಂಕರಪ್ಪ. ಜೀ ಕನ್ನಡದ ಸೀತಾರಾಮ ಸೀರಿಯಲ್ನಲ್ಲಿ ನಟಿಸುತ್ತಿರುವ ಮೇಘನಾ ಶಂಕರಪ್ಪ ಅವರು ದಾಂಪತ್ಯ ಬದುಕಿಗೆ ಕಾಲಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಮೇಘನಾ ಅವರು ಜಯಂತ್ ಎಂಬುವವರನ್ನ ಮದುವೆ ಆಗಲಿದ್ದಾರೆ ಎಂಬ ಮಾಹಿತಿ ಈ ಹಿಂದೆಯೇ ಸಿಕ್ಕಿತ್ತು. ಇದೀಗ ಜಯಂತ್ ಜೊತೆಗೆ ಮೇಘನಾ ಅವರು ಫೆಬ್ರವರಿ 9ರಂದು ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ದಾಂಪತ್ಯ ಬದುಕಿಗೆ ಕಾಲಿಟ್ಟಿದ್ದಾರೆ. ಇದು ಲವ್ ಮ್ಯಾರೇಜಾ ಅಥವಾ ಇಲ್ಲವಾ? ಇದು ಪಕ್ಕಾ ಅರೇಂಜ್ಡ್ ಮ್ಯಾರೇಜ್. ಹಿರಿಯರು ನೋಡಿ ಮಾಡಿರುವ ಮದುವೆ ಇದಾಗಿದ್ದು, ಜಯಂತ್ ವೃತ್ತಿಯಲ್ಲಿ ಎಂಜಿನಿಯರ್ ಆಗಿದ್ದಾರೆ. ಮೇಘನಾ ಕೂಡ ಎಂಜಿನಿಯರಿಂಗ್ ವ್ಯಾಸಂಗ ಮಾಡಿದ್ದು ನಟನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಹಿರಿಯರ ಸಮ್ಮುಖದಲ್ಲಿ ನಡೆದ ಜಯಂತ್ ಮತ್ತು ಮೇಘನಾ ಮದುವೆ ಕಿರುತೆರೆಯ ಹಲವು ಸೆಲೆಬ್ರಿಟಿಗಳು ಆಗಮಿಸಿದ್ರು. ಸೀತಾರಾಮ ಧಾರಾವಾಹಿ ತಂಡ ಕೂಡ ಮದುವೆಗೆ ಆಗಮಿಸಿ ಮೇಘನಾಗೆ ಶುಭ ಹಾರೈಸಿದೆ. ಮದುವೆ ಬಗ್ಗೆ ಪೋಸ್ಟ್. ತಮ್ಮ ಮದುವೆ ಫೋಟೋವನ್ನ ಹಂಚಿಕೊಂಡಿರುವ ಮೇಘನಾ ಶಂಕರಪ್ಪ ಅವರು, ಇವರೇ ನನ್ನ ಪತಿ ಜಯಂತ್, ನಿಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದಕ್ಕೆ ಧನ್ಯವಾದಗಳು ಅಂತ ಬರೆದುಕೊಂಡಿದ್ದಾರೆ. ಜೊತೆಗೆ ಮದುವೆಯ ಮುದ್ದಾದ ವಿಡಿಯೋವೊಂದನ್ನ ಕೂಡ ಮೇಘನಾ ರಾಜ್ ಅವರು ಹಂಚಿಕೊಂಡಿದ್ದಾರೆ. ಮೇಘನಾ ಬಗ್ಗೆ ಎಂಜಿನಿಯರಿಂಗ್ ಕಲಿತಿರುವ ಮೇಘನಾ ಅವರು ನಟನೆ ಮೇಲೆ ಪ್ರೀತಿಯಿಂದ ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಗಗನ್ ಚಿನ್ನಪ್ಪ, ವೈಷ್ಣವಿ ಗೌಡ ಮತ್ತು ರೀತು ಸಿಂಗ್ ಮುಖ್ಯ ಭೂಮಿಕೆಯಲ್ಲಿರುವ ಸೀತಾರಾಮ ಧಾರಾವಾಹಿಯಲ್ಲಿ ಪ್ರಿಯಾ ಎಂಬ ಪಾತ್ರದಲ್ಲಿ ಮೇಘನಾ ಅವರು ಕಾಣಿಸಿಕೊಂಡಿದ್ರು. ಈ ಪಾತ್ರವು ಮೇಘನಾಗೆ ಜನಪ್ರಿಯತೆಯನ್ನ ತಂದುಕೊಟ್ಟಿದೆ. ಅಷ್ಟೇ ಅಲ್ಲ, ಜೀ ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲೂ ತಮ್ಮ ಪ್ರತಿಭೆಯನ್ನ ಹೊರಹಾಕಿದ್ರು ಮೇಘನಾ ಶಂಕರಪ್ಪ ಅವರು. ಮೇಘನಾ ಶಂಕರಪ್ಪ ನಟಿಸಿರುವ ಧಾರಾವಾಹಿಗಳು ಕನ್ನಡದ ಧಾರಾವಾಹಿಗಳಾದ ಕಿನ್ನರಿ, ನಮ್ಮನೆ ಯುವರಾಣಿ, ರತ್ನಗಿರಿ ರಹಸ್ಯ, ಕೃಷ್ಣ ತುಳಸಿ, ದೇವಯಾನಿ ಮುಂತಾದ ಕನ್ನಡ ಧಾರಾವಾಹಿಯಲ್ಲಿ ಮೇಘನಾ ಶಂಕರಪ್ಪ ನಟಿಸಿದ್ದಾರೆ. ಇದೀಗ ಜಯಂತ್ ಜೊತೆಗೆ ದಾಂಪತ್ಯ ಬದುಕಿಗೆ ಕಾಲಿಟ್ಟಿರುವ ಮೇಘನಾ ಮದುವೆ ಬಳಿಕವೂ ಕನ್ನಡ ಕಿರುತೆರೆಯಲ್ಲಿ ಸಕ್ರಿಯರಾಗಿರ್ತಾರಾ? ಕಾದು ನೋಡಬೇಕು. ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಮದುವೆ ಸಂಭ್ರಮ ಜೋರಾಗಿದ್ದು, ಆ ಸಾಲಿಗೆ ಈಗ ಮೇಘನಾ ಶಂಕರಪ್ಪ ಮತ್ತು ಜಯಂತ್ ಜೋಡಿ ಕೂಡ ಸೇರಿಕೊಂಡಿದೆ.